ಸ್ನೇಹಿತರೆ, ಅದು ನಮ್ಮ ರಾಜ್ಯದಲ್ಲಿರುವ ಬಹು ಪ್ರಸಿದ್ಧವಾದಂತಹ ಕೋಟೆ. ಆ ಕೋಟೆಯ ಪ್ರತಿ ಕಲ್ಲುಗಳಲ್ಲಿಯೂ ಕೇಳಿ ಬರುತ್ತೆ ಶೌರ್ಯ ಸಾಹಸದ ಕಥೆಗಳು. ಶತ್ರು ಸೈನ್ಯಕ್ಕೆ ಒನಕೆಯಿಂದಲೇ ಪಾಠ ಕಲಿಸಿದಂತಹ ವೀರನಾರಿಯ ಕಥೆಗೆ ಇಂದಿಗೂ ಸಾಕ್ಷಿಯಾಗಿ ನಿಂತಿದೆ ಈ ಕೋಟೆ. ಅಷ್ಟಕ್ಕೂ ಆ ಕೋಟೆ ಯಾವುದು ಗೊತ್ತಾ? ಅದುವೇ ನಮ್ಮ ನಾಡಿನ ಹೆಮ್ಮೆಯಾದ ಚಿತ್ರದುರ್ಗದ ಕೋಟೆ. ಕೋಟೆನಾಡು ಚಿತ್ರದುರ್ಗದ ಹೆಸರನ್ನ ಅಜರಾಮರವಾಗಿಸಿರುವಂತಹ ಕೋಟೆ ಇದು. ಇಲ್ಲಿ ಮದಕರಿ ನಾಯಕರ ಆಳ್ವಿಕೆಯ ಕುರುಹುಗಳಿವೆ, ಪಾಳೆಗಾರರ ಶೌರ್ಯದ ಕಥನಗಳಿವೆ. ಅಷ್ಟೇ ಯಾಕೆ, ಒನಕೆ ಓಬವ್ವಳ ಧೀರತೆಗೂ ಈ ಕೋಟೆ ಸಾಕ್ಷಿಯಾಗಿದೆ. ಚಿತ್ರದುರ್ಗ ಕೋಟೆಯು ಏಳು ಸುತ್ತಿನ ಕೋಟೆಯಾಗಿದ್ದು, ಇದನ್ನ ಹದಿಮೂರರಿಂದ ಹದಿನಾರನೇ ಶತಮಾನದ ಮಧ್ಯಭಾಗದಲ್ಲಿ ಹಂತ ಹಂತವಾಗಿ ನಿರ್ಮಿಸಲಾಗಿದೆ. ಏಳು ಸುತ್ತಿನ ಈ ಕೋಟೆಯು ಗಿರಿದುರ್ಗ ಹಾಗೂ ಜಲದುರ್ಗದ ಲಕ್ಷಣಗಳನ್ನ ಹೊಂದಿದ್ದು, ಮೂವತ್ತೈದು ದಿಡ್ಡಿ ಬಾಗಿಲು, ಮೂವತ್ತೈದು ಕಳ್ಳಕಿಂಡಿ, ಹತ್ತೊಂಬತ್ತು ಅಗಸೆ ಬಾಗಿಲು, ನಾಲ್ಕು ಗುಪ್ತದ್ವಾರಗಳನ್ನ ಹೊಂದಿದೆ. ಪ್ರಕೃತಿದತ್ತವಾದ ಶಿಖರಗಳನ್ನ ಬಳಸಿಕೊಂಡು ಕೋಟೆಯನ್ನ ವಿನ್ಯಾಸ ಮಾಡಲಾಗಿದ್ದು, ಬೃಹತ್ ಬಂಡೆಗಳ ಶಿಖರದಲ್ಲಿ ಬುರುಜು ಬತೇರಿಗಳಿವೆ. ಹೆಬ್ಬಾಗಿಲು, ದಿಡ್ಡಿ ಬಾಗಿಲು, ಕಳ್ಳಕಿಂಡಿ, ವೀಕ್ಷಣಾ ಗೋಪುರ, ಪಿರಂಗಿ ವೇದಿಕೆ, ಬಂದೂಕು ಹಾರಿಸಲು ನಿರ್ಮಿಸಿರುವಂತಹ ಕಿಂಡಿಗಳು ಗತಕಾಲದ ವೈಭವವನ್ನ ನಮಗೆ ಸಾರಿ ಸಾರಿ ಹೇಳುತ್ತಿವೆ. ವೀರಮದಕರಿ ನಾಯಕರ ಆಳ್ವಿಕೆಯ ಕಾಲದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂತಹ ಈ ಕೋಟೆಯಲ್ಲಿ ಶತ್ರು ಸೈನಿಕರನ್ನ ತನ್ನ ಒನಕೆಯಿಂದ ಸದೆಬಡಿದಂತಹ ವೀರವನಿತೆ ಒನಕೆ ಓಬವ್ವಳ ಕಿಂಡಿಯನ್ನ ನಾವು ನೋಡಬಹುದಾಗಿದೆ. ಸುಮಾರು ಆರುನೂರ ಏಳು ಹೆಕ್ಟೇರ್ ಪ್ರದೇಶದಲ್ಲಿ ವ್ಯಾಪಿಸಿರುವಂತಹ ಈ ಕೋಟೆಯಲ್ಲಿ ಹದಿನೆಂಟು ದೇವಾಲಯಗಳಿವೆ. ಚಿತ್ರದುರ್ಗ ಕೋಟೆಯಲ್ಲಿರುವಂತಹ ಏಕನಾಥೇಶ್ವರಿ ಅಮ್ಮನವರನ್ನ ಕೋಟೆಯ ಅಧಿದೇವತೆಯಾಗಿ ಇಂದಿಗೂ ಪೂಜಿಸಲಾಗುತ್ತಿದೆ. ಈ ದೇವಸ್ಥಾನ ಮಾತ್ರವಲ್ಲದೆ ಹಿಡಿಂಬೇಶ್ವರ, ಪಾಲ್ಗುಣೇಶ್ವರ, ಗೋಪಾಲಕೃಷ್ಣ, ಆಂಜನೇಯ, ಸುಬ್ಬರಾಯ, ಬಸವೇಶ್ವರ ಮತ್ತು ಸಂಪಿಗೆ ಸಿದ್ದೇಶ್ವರ ಮುಂತಾದ ದೇವಾಲಯಗಳು ಚಿತ್ರದುರ್ಗ ಕೋಟೆಯಲ್ಲಿ ನಮಗೆ ಕಾಣಲು ಸಿಗುತ್ತವೆ. ಇನ್ನು ಏಳು ಸುತ್ತಿನಲ್ಲಿ ನಿರ್ಮಿತವಾದಂತಹ ಈ ಕೋಟೆಯನ್ನ ಪೂರ್ತಿಯಾಗಿ ವೀಕ್ಷಿಸಲು ಎರಡರಿಂದ ನಾಲ್ಕು ಗಂಟೆ ಸಮಯ ಬೇಕಾಗತ್ತೆ. ಕಾಮನಬಾವಿ, ಬನಶಂಕರಿ ದೇವಾಲಯ, ಮದ್ದು ಬೀಸುವ ಕಲ್ಲು, ಎಣ್ಣೆಕೊಳ, ಬೊಂಬೆ ಚಾವಡಿ ಮಂಟಪ, ಪಿರಂಗಿ ಕೋಟೆ, ತುಪ್ಪದ ಕೊಳ ಇವುಗಳನ್ನ ಕೋಟೆಯೊಳಗಡೆ ನೋಡಬಹುದಾಗಿದೆ. ಇಂತಹ ಅದ್ಭುತವಾದ ಕೋಟೆ ನಮ್ಮ ರಾಜ್ಯದಲ್ಲಿರುವುದು ನಮ್ಗೆಲ್ರಿಗೂ ಹೆಮ್ಮೆಯಾಗಿದೆ. ಕನ್ನಡದ ಪ್ರಸಿದ್ಧ ಚಲನಚಿತ್ರವಾದ ನಾಗರಹಾವು ಸಿನಿಮಾವನ್ನ ಈ ಕೋಟೆಯಲ್ಲಿ ಚಿತ್ರೀಕರಿಸಲಾಗಿದೆ. ಅಲ್ಲದೆ ಕಲ್ಲರಳಿ ಹೂವಾಗಿ, ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಸೇರಿದಂತೆ ಹಲವಾರು ಚಿತ್ರಗಳನ್ನ ಈ ಕೋಟೆಯಲ್ಲಿ ಚಿತ್ರೀಕರಿಸಲಾಗಿದೆ. ಚಿತ್ರದುರ್ಗ ಕೋಟೆಯು ಬೆಂಗಳೂರಿನಿಂದ ಇನ್ನೂರ ಎರಡು ಕಿಲೋಮೀಟರ್, ತುಮಕೂರಿನಿಂದ ನೂರ ಮೂವತ್ತ್ಮೂರು ಕಿಲೋಮೀಟರ್, ದಾವಣಗೆರೆಯಿಂದ ಅರವತ್ತೆರಡು ಕಿಲೋಮೀಟರ್ ಹಾಗೂ ಚಿತ್ರದುರ್ಗ ರೈಲ್ವೆ ನಿಲ್ದಾಣದಿಂದ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿದೆ. ಸಾಧ್ಯವಾದ್ರೆ ನೀವು ಒಮ್ಮೆ ಚಿತ್ರದುರ್ಗದ ಕೋಟೆಯನ್ನ ನೋಡಿ ಬನ್ನಿ. ನೀವೇನಾದ್ರೂ ಈಗಾಗಲೇ ಈ ಕೋಟೆಯನ್ನ ನೋಡಿದ್ರೆ ಅದರ ಅನುಭವವನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಧನ್ಯವಾದಗಳು.